ಒಂದು ಪ್ರಕರಣವನ್ನ ಎಳೆದಂತೆ ಅದರ ಮಹತ್ವ ಹಾಗೂ ಸಾಕ್ಷಿಗಳು ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿದೆ. ಪೆನ್ಡ್ರೈವ್ ಪ್ರಕರಣ ಕೂಡ ಅಂಥದ್ರಲ್ಲೊಂದು. ಇಲ್ಲಿ ಪ್ರಜ್ವಲ್ನನ್ನ ಕರೆಸಿಕೊಳ್ಳೋದಕ್ಕೆ ಎಸ್ I T ಶತಾಯಗತಾಯವಾಗಿ ಪ್ರಯತ್ನ ಮಾಡ್ತಾನೆ ಇದೆ. ಆದರೆ ಅದು ಸಾಧ್ಯವಾಗ್ತಾ ಇಲ್ಲ. ಹಾಗಾದ್ರೆ ಮುಂದಿನ ದಾರಿ ಏನು? ಡೀಟೇಲ್ಸ್ ಇಲ್ಲಿದೆ ನೋಡಿ. ಪ್ರಜ್ವಲ್ ರೇವಣ್ಣನ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡೋದಕ್ಕೆ ಅಸ್ತು ಒಂದಿದ್ದು ಆಯ್ತು. ಈಗ ರದ್ದತಿ ಪ್ರಕ್ರಿಯೆ ಕೂಡ ನಡೀತಿದೆ. ನ್ಯಾಯಾಲಯದ ಅನುಮತಿ ಮೇರೆಗೆ ಒಂದಿಷ್ಟು ಪ್ರೊಸೆಸ್ ಬಳಿಕ ಪ್ರಜ್ವಲ್ನ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗತ್ತೆ. ಆದ್ರೆ ಅಷ್ಟು ಮಾತ್ರಕ್ಕೆ ಪ್ರಜ್ವಲ್ ಸಿಕ್ಕಿ ಬೀಳ್ತಾನ? ಇದೇ ಪ್ರಶ್ನೆ ಈಗ ಉಳಿದವರಿಗೂ ಕಾಡ್ತಿದೆ. ಗುಪ್ತಚರ ಇಲಾಖೆ ಬಳಿ ಇದೆ ಅದೊಂದು ಸುಳಿವು. ಹಣಕಾಸಿನ ನೆರವು ನೀಡ್ತಿರುವವರ ಬಗ್ಗೆ ಎಸ್ಐಟಿ ಹದ್ದಿನ ಕಣ್ಣು. ಇದೇ ತಿಂಗಳು ಇಪ್ಪತ್ತೊಂದರಂದು ನ್ಯಾಯಾಲಯ ಸೂಚನೆ ನೀಡಿದ ಬೆನ್ನಲ್ಲೇ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ. ಅದಕ್ಕೂ ಮುನ್ನ ಪ್ರಜ್ವಲ್ ಮೇಲ್ ಐಡಿಗೆ ನಿಮ್ಮ ಪಾಸ್ಪೋರ್ಟ್ ಯಾಕೆ ರದ್ದು ಮಾಡಬಾರದು ಎಂಬ ಪ್ರಶ್ನೆಯನ್ನ ಕೇಳಿ ಶೋಕಾಸ್ ನೋಟಿಸ್ ಕೂಡ ನೀಡಲಾಗಿದೆ. ಇವೆಲ್ಲ ಪಾಸ್ಪೋರ್ಟ್ ರದ್ದು ಮಾಡುವ ಮುನ್ನ ನಡೆಯುವಂತಹ ಪ್ರಕ್ರಿಯೆಗಳಾಗಿವೆ. First option surrender. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾದ ಬಳಿಕ ಕಾನೂನಿನ ಮುಖಾಂತರ ಹೇಳೋದಾದ್ರೆ ಪ್ರಜ್ವಲ್ಗೆ ಇರೋದು ಎರಡೇ ಮಾರ್ಗ. ಒಂದು ಸರೆಂಡರ್, ಇಲ್ಲ ತಲೆ ಮರೆಸ್ಕೊಳ್ಳೋದು. ಪ್ರಜ್ವಲ್ ಸರೆಂಡರ್ ಆಗುವ ಉದ್ದೇಶವಿದ್ದಿದ್ರೆ ಆತ ಯಾವಾಗ್ಲೋ ಭಾರತಕ್ಕೆ ಬಂದು ಎಸ್ಐಟಿ ತನಿಖೆಯನ್ನ ಎದುರಿಸ್ತಾ ಇದ್ದ. ಆದ್ರೆ ಸರೆಂಡರ್ ಆಗಿ ಕಾನೂನು ಸಂಕೋಲೆಯಲ್ಲಿ ಬೀಳೋದಕ್ಕೆ ಪ್ರಜ್ವಲ್ಗೆ ಇಷ್ಟವಿಲ್ಲ. ಹೀಗಾಗಿ ಇಲ್ಲಿಯವರೆಗೂ ತನ್ನ ಅತ್ಯಾಪ್ತರನ್ನ ಬಿಟ್ರೆ ಸ್ವತಃ ಕುಟುಂಬದವರ ಸಂಪರ್ಕ ಕೂಡ ಮಾಡಿಲ್ಲ. ಇನ್ನು ಪಾಸ್ಪೋರ್ಟ್ ರದ್ದಾದ್ರೆ ಪ್ರಜ್ವಲ್ ಯಾವ ದೇಶದಲ್ಲಿ ಅಡಗಿದಾನೋ ಆ ದೇಶದ ಅಕ್ರಮ ನಿವಾಸಿ ಎನಿಸ್ಕೊಳ್ತಾನೆ. ಆ ದೇಶಕ್ಕೆ ಪ್ರಜ್ವಲ್ನನ್ನ ಗಡಿಪಾರು ಅಥವಾ ಬಂಧನ ಮಾಡುವ ಎಲ್ಲಾ ಹಕ್ಕು ಇರುತ್ತೆ. ಹೀಗಾಗಿ ಆತನನ್ನ ತನ್ನ ದೇಶದಿಂದ ಹೊರದಬ್ಬಬಹುದು. Second option escape. ಎರಡನೆಯ option escape. Prajwal black market ಅನ್ನ ನಂಬಿ ನಕಲಿ ಪಾಸ್ಪೋರ್ಟ್ ಡಾಕ್ಯುಮೆಂಟ್ಗಳನ್ನ ಸೃಷ್ಟಿ ಮಾಡಿಕೊಂಡು ತನ್ನ ಸಂಪೂರ್ಣ ಚಹರೆಯನ್ನ ಮರೆಮಾಚುವ ಮೂಲಕ ತಲೆಮರೆಸಿಕೊಳ್ಳೋದು. ಒಬ್ಬ ಸಾಮಾನ್ಯ ಕ್ರಿಮಿನಲ್ ತಲೆಮರೆಸಿಕೊಳ್ಳೋದಕ್ಕೂ ಒಬ್ಬ ಸಂಸದ ತಲೆಮರೆಸಿಕೊಳ್ಳೋದಕ್ಕೂ ಹೆಚ್ಚು ವ್ಯತ್ಯಾಸವಿಲ್ಲ. ಇನ್ನು ಎಸ್ಐಟಿ ಅಧಿಕಾರಿಗಳು ಕೂಡ ತಮಗೆ ಸಿಕ್ಕ ಸಾಕ್ಷಿಗಳನ್ನ ಇಂಟರ್ಪೋಲ್ ಮೂಲಕ ತಲೆಮರೆಸಿಕೊಂಡಿರುವ ದೇಶದ ಅಧಿಕಾರಿಗಳ ಜೊತೆ ಹಂಚಿಕೊಳ್ಬೇಕಾಗಿದೆ. ಸದ್ಯ ಗುಪ್ತಚರ ಇಲಾಖೆಯ ಬಳಿಯಲ್ಲಿ ಪ್ರಜ್ವಲ್ ಭಾಗಿಯಾಗಿದ್ದನೆಂದು ಹೇಳಲಾಗ್ತಾ ಇರುವ ಮದುವೆ ಈವೆಂಟ್ ಫೋಟೋ ಬಿಟ್ರೆ ಬೇರ್ಯಾವುದೇ ಸಾಕ್ಷಿ ಇಲ್ಲ. ಹೀಗಾಗಿ ಪ್ರಜ್ವಲ್ಗಾಗಿ ಎಸ್ಐಟಿ ತೀವ್ರ ಹುಡುಕಾಟ ಮುಂದುವರೆಸಿದೆ. ಅಷ್ಟೇ ಅಲ್ಲದೆ ಎಷ್ಟೇ ಸಿರಿವಂತನಾಗಿದ್ರೂ ಅಪರಿಚಿತ ಸ್ಥಳದಲ್ಲಿ ಆತನಿಗೆ ಹಣದ ಅವಶ್ಯಕತೆ ಇದ್ದೇ ಇರುತ್ತೆ. ಹೀಗಾಗಿ ಈತನಿಗೆ ಫಂಡ್ ಮಾಡ್ತಾ ಇರುವವರ ಬಗ್ಗೆ ಕೂಡ ಎಸ್ಐಟಿ ಹದ್ದಿನ ಕಣ್ಣಿಟ್ಟಿದೆ. Santosh Patel, crime bureau, T V five Kannada.